ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಹಣ, ಹೌದು, 23, 24ನೇ ಕಂತಿನ ಹಣ, ಈ 2 ತಿಂಗಳ ಹಣ ಇನ್ನೂ ಕೂಡ ನಿಮಗೆ ಜಮಾ ಆಗ್ತಾ ಇಲ್ಲ. ಅದರಲ್ಲಿ ಮುಖ್ಯವಾಗಿ 23ನೇ ಕಂತಿನ ಹಣ ಅಂತೂ ಬರ್ತಾ ಇದೆ. ಇದಕ್ಕಿಂತ ಇಂಪಾರ್ಟೆಂಟ್ ಏನಪ್ಪ ಅಂದರೆ 22ನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಬಂದಿಲ್ಲ ಅಂತ ಅನ್ಕೊಳ್ಳಿ, ಮುಂದೆ ಯಾವ ಕಂತುಗಳು ಕೂಡ ಬರೋದಿಲ್ಲ ಸ್ನೇಹಿತರೆ. ಮುಂದೆ ಇನ್ನೂ 10ರಿಂದ 15 ಕಂತು ಅಥವಾ 20 ಕಂತುಗಳವರೆಗೂ ಕೂಡ ದುಡ್ಡು ಬರಬಹುದು. ಒಂದು ರೇಷನ್ ಕಾರ್ಡ್ಗಳಿಗೆ 40,000 ದುಡ್ಡು ಜಮಾ ಆಗ್ಬೋದು. ನಿಮಗೂ ಕೂಡ 40,000ವರೆಗೂ ಕೂಡ ಲೇಟಾಗಿ ಬರ್ತಾ ಇದೆ, ಓಕೆ, ಇಲ್ಲ ಅಂತೇನಿಲ್ಲ, ಆದರೆ ಫ್ರೀಯಾಗಿ ಬರ್ತಾ ಇದೆ ಅಲ್ವಾ? ಒಂದು ಸ್ವಲ್ಪ ತಡೆದ್ರೆ ದುಡ್ಡು ಬರ್ತಾ ಇದೆ ಅಲ್ವಾ? ಹಾಗಾಗಿ ಆ ದುಡ್ಡನ್ನು ಕೂಡ ನೀವು ಕಳ್ಕೊಳ್ಬೇಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಏನಿದೆ ಅದು ಪ್ರೊಸೆಸರನ್ನು ಮುಗಿಸ್ಕೊಳ್ಳಿ, ನೀವು ಆ ಒಂದು ಕೆಲಸವನ್ನು ಮಾಡಿಕೊಂಡು ನಿಮ್ಮ ಖಾತೆಗಳಿಗೆ ದುಡ್ಡನ್ನು ಜಮಾ ಮಾಡ್ಕೊಳ್ಳಿ. 2 ತಿಂಗಳ ಹಣವನ್ನು ಬಂದಿಲ್ಲ ಅಂದರೆ ಸೊ ಹೀಗೆ ಮಾಡಿ ಅಂದರೆ ನಿಮ್ಮ ಡಾಕ್ಯುಮೆಂಟ್ಸ್ಗಳು ಕೂಡ ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಅದೇನೇನಿದೆ ಪ್ರೊಸೆಸರು ಪ್ರತಿಯೊಂದು ಮಾಹಿತಿಯನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ BPL ration card ಇದ್ದಂಥವರಿಗೆ ಅನ್ನಭಾಗ್ಯ ಯೋಜನೆಯಲ್ಲಿ 2 ಭರ್ಜನೆಗಳು ಗುಡ್ ನ್ಯೂಸ್ಗಳು ಕೂಡ ಸಿಗ್ತಾ ಇರ್ತಕ್ಕಂಥದ್ದು. ಹಾಗಾದರೆ ಬನ್ನಿ, ಎಲ್ಲ ವಿಷಯದ ಕುರಿತಾಗಿ ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ತಾ ಹೋಗ್ತೀನಿ. ತೀರಾ ಮುಖ್ಯವಾದ ಮಾಹಿತಿ, ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟನ್ನು ಕೊಡ್ತಾ ಇರ್ತೀವಿ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ ಸ್ನೇಹಿತರೆ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ನೀವು ನೋಡ್ತಾನೆ ಇದ್ದೀರಿ, ಪ್ರತಿಯೊಂದು ಕಂತಿನಲ್ಲಿ ಒಂದಲ್ಲ ಒಂದು ಬೆಳವಣಿಗೆ ಆಗ್ತಾನೆ ಇದೆ. ಬೆಳವಣಿಗೆ ಅಂದರೆ ಬದಲಾವಣೆ ಅನ್ಬೋದು ನಾವು, ಬೆಳವಣಿಗೆಗಿಂತನೂ ಬದಲಾವಣೆ ಅಂದರೂ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ಹೊಸ ಹೊಸ ರೂಲ್ಸ್ಗಳು ಬರ್ತಾನೆ ಇದೆ, ನಿಮ್ಮ ರೇಷನ್ ಕಾರ್ಡ್ಗಳು ಹಾರ್ತಾನೆ ಇದೆ. ಹೌದು, ಇದು ಬರೀ ಒಂದು ಎರಡು ರೇಷನ್ ಕಾರ್ಡ್ಗಳದಷ್ಟೇ ಅಲ್ಲ, ಲಕ್ಷಾಂತರ ರೇಷನ್ ಕಾರ್ಡ್ಗಳು ರದ್ದಾಗ್ತಾ ಇದೆ. ಅದು ನಿಮಗೂ ಕೂಡ ಗೊತ್ತಿದೆ, ನಾನು ಸಾಕಷ್ಟು ವಿಡಿಯೋಗಳಲ್ಲಿ ನಿಮಗೆ ತಿಳಿಸಿದ್ದೀನಿ. ಹೌದು ಸ್ನೇಹಿತರೆ, ಅನೇಕ ರೇಷನ್ಸ್ ಕಾರ್ಡ್ಗಳನ್ನು ಈಗ ರದ್ದು ಮಾಡಲು ಆಹಾರ ಇಲಾಖೆ ಮತ್ತೆ ಮುಂದಾಗಿದೆ. ಇದಕ್ಕೆ ಫ್ರೀ ಹ್ಯಾಂಡನ್ನು ಸ್ವತಃ CM ಸಿದ್ದರಾಮಯ್ಯನವರು ಕೊಟ್ಟಿದ್ದಾರೆ. ಎಷ್ಟು ರೇಷನ್ಸ್ ಕಾರ್ಡ್ಗಳು ರದ್ದಾಗ್ತವೋ ಅಷ್ಟು ರೇಷನ್ಸ್ ಕಾರ್ಡ್ಗಳ ದುಡ್ಡು ಸರ್ಕಾರಕ್ಕೆ ಉಳಿಯುತ್ತೆ. ಹೌದು ಸ್ನೇಹಿತರೆ, ನೀವು ಎಲಿಜಿಬಿಲಿಟಿಯನ್ನು ಹೊಂದಿದ್ದೀರಿ, ಆದರೂ ಸಹಿತ ನಿಮ್ಗೆ ದುಡ್ಡು ಬರ್ತಾ ಇಲ್ಲ. ಇದಕ್ಕೆ ಕಾರಣಗಳು ಮುಖ್ಯವಾಗಿ ನಿಮ್ಮ ಮನೆಯಲ್ಲಿ ಎರಡೆರಡು ಮೂರು ಮೂರು ರೇಷನ್ ಕಾರ್ಡ್ಗಳನ್ನು ತೆಗೆದುಕೊಂಡಿದ್ದೀರಿ, ಮಾಡಿಸ್ಕೊಂಡಿದ್ದೀರಿ, ಇದೇ ಒಂದು ಮುಖ್ಯವಾದ ಕಾರಣ ಆಗಿದೆ. ಅದರ ಜೊತೆಗೆ ಅನೇಕ ರೇಷನ್ಸ್ ಕಾರ್ಡ್ಗಳಿಗೆ ಎಲಿಜಿಬಿಲಿಟಿಯನ್ನು ಹೊಂದಿರ್ತಾರೆ, ಆದರೆ ರೇಷನ್ನೇ ತೆಗೆದುಕೊಳ್ಳೋದಿಲ್ಲ, ವಲಸೆ ಹೋಗಿರ್ತಾರೆ ಅಥವಾ ರೇಷನ್ ಬರ್ತಾ ಇದ್ದರೂ ರೇಷನ್ನ ಅವಶ್ಯಕತೆ ಇರೋದಿಲ್ಲ, ಆದರೆ ರೇಷನ್ ಕಾರ್ಡ್ಗಳಿಗೆ ಎಲಿಜಿಬಿಲಿಟಿಯನ್ನು ಹೊಂದಿರ್ತಾರೆ, ರೇಷನ್ ಕಾರ್ಡನ್ನು ಉಳಿಸ್ಕೊಂಡಿರ್ತಾರೆ, ಗೃಹಲಕ್ಷ್ಮಿ ದುಡ್ಡನ್ನು ಇಂತಹ ರೇಷನ್ ಕಾರ್ಡ್ಗಳಿಗೆ ಸಂಬಂಧಪಟ್ಟಂತಹ ಯೋಜನೆಗಳನ್ನು ಪಡ್ಕೊಳ್ತಾ ಇರ್ತಾರೆ, ಆದರೆ ರೇಷನ್ ತೆಗೆದುಕೊಳ್ಳೋದಿಲ್ಲ. ರೇಷನನ್ನು ನೀವು ತೆಗೆದುಕೊಳ್ಳಿಲ್ಲ ಅಂದರೆ ನಿಮ್ಮ ರೇಷನ್ ಕಾರ್ಡ್ಗಳನ್ನು ಕೂಡ ನಾವು ರದ್ದು ಮಾಡ್ತೀವಿ ಅಂತ ಆಹಾರ ಇಲಾಖೆ ತಿಳಿಸ್ತಾ ಇದೆ. ಯಾಕಂದರೆ ನಿಮಗೆ ಅವಶ್ಯಕತೆಯೇ ಇಲ್ಲ ರೇಷನ್ ಕಾರ್ಡ್ದು, ಹಾಗಾಗಿ ನೀವು ರೇಷನ್ನೇ ತೆಗೆದುಕೊಳ್ತಾ ಇಲ್ಲ, ಹಾಗಾಗಿ ನಿಮ್ಮ ರೇಷನ್ ಕಾರ್ಡ್ ಕೂಡ ನಾವು ರದ್ದು ಮಾಡ್ತೀವಿ ಅಂತ ಆಶ್ವಾಸನೆಯನ್ನು ಇಲ್ಲಿ ತಿಳಿಸ್ತಾ ಇದೆ. ಇದರ ಜೊತೆಗೆ ಸ್ನೇಹಿತರೆ, ಎರಡೆರಡು ಮೂರು ಮೂರು ರೇಷನ್ ಕಾರ್ಡ್ಗಳನ್ನು ಹೊಂದಿದರೆ ಖಂಡಿತವಾಗ್ಲೂ ನಿಮ್ಮ ಒಂದು ರೇಷನ್ ಕಾರ್ಡ್ಗೆ ಮಾತ್ರ ದುಡ್ಡು ಬರುತ್ತೆ, ಉಳಿದಂತಹ ರೇಷನ್ ಕಾರ್ಡ್ಗಳಿಗೆ ದುಡ್ಡೇ ಬರೋದಿಲ್ಲ. ಇದು ಸ್ವತಃ ಆಹಾರ ಇಲಾಖೆ ತಿಳಿಸ್ತಾ ಇರುವಂತಹ ಮಾಹಿತಿ. ಈಗಾಗಲೇ ನಿಮ್ಮ ಮನೆಯಲ್ಲಿ ಜಾತಿ ಗಣತಿ ಹೆಸರಿನಲ್ಲಿ ಅನೇಕ ಮಾಹಿತಿಯನ್ನು ಇಲ್ಲಿ ಆಹಾರ ಇಲಾಖೆಗೆ ಒಪ್ಪಿಸಿರ್ತಾರೆ.
ಅದರ ಆಧಾರದ ಮೇಲೆ ನಿಮ್ಮ ರೇಷನ್ ಕಾರ್ಡ್ಗಳು ಉಳಿತಾವೋ ಇಲ್ವೋ ನೋಡಬೇಕಾಗತ್ತೆ. ನಿಮ್ಮ ಮನೆಯಲ್ಲಿ ಹೆಚ್ಚಿನ ಫೋರ್ ವೀಲರ್ ವಾಹನಗಳು ಇದ್ದರೆ ಅಥವಾ ಸರ್ಕಾರಿ ನೌಕರಸ್ಥರಿದ್ದರೆ, ಸೊ ನಿಮ್ಮ ರೇಷನ್ ಕಾರ್ಡು BPLದಿಂದ APLಗೆ ಕನ್ವರ್ಟ್ ಆಗುತ್ತೆ, APL ಇದ್ದರೆ ರದ್ದಾಗತ್ತೆ. ಹೌದು ಸ್ನೇಹಿತರೆ, ಈಗ ಅನೇಕ ಹೊಸ ಹೊಸ ರೂಲ್ಸ್ಗಳನ್ನು ನಿಮಗೆ ತಂದುಬಿಟ್ಟು ರೇಷನ್ ಕಾರ್ಡನ್ನು ರದ್ದು ಮಾಡ್ತಾ ಇದ್ದಾರೆ. ಒಂದು ಸಾರಿ ಆಹಾರ ಇಲಾಖೆಯ ವೆಬ್ಸೈಟ್ಗೆ ಹೋಗಿ, ಅಂದರೆ ನಿಮ್ಮ ಮೊಬೈಲಲ್ಲಿ ಚೆಕ್ ಮಾಡ್ಕೊಳ್ಬಹುದು. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಮಾತ್ರ, ಅಥವಾ ನಿಮ್ಮ ರೇಷನ್ ಕಾರ್ಡ್ಗಳಿಗೆ ಏನಾದರೂ ಪ್ರಾಬ್ಲಮ್ ಇದ್ದರೆ ಅದನ್ನು ನೀವು ತಿಳ್ಕೊಳ್ಬೇಕು. eKYC ಆಗಿದೆ ಇಲ್ವಾ, ಮನೆಯಲ್ಲಿ ಎಷ್ಟು ಜನರದ ರೇಷನ್ ಕಾರ್ಡು eKYC ಆಗಿದೆ, ಆಧಾರ್ ಕಾರ್ಡ್ ಅಪ್ಡೇಟ್ ಆಗಿದೆ, ಆಧಾರ್ ಕಾರ್ಡ್ ಲಿಂಕ್ ಆಗಿದೆ, ಇದೆಲ್ಲವೂ ಕೂಡ ನೀವು ತಿಳ್ಕೊಳ್ಬೇಕು. ಆ ಒಂದು ಲಿಂಕನ್ನು ಮಾಡಿಸ್ಬೇಕಾಗತ್ತೆ. ಆಹಾರ ಇಲಾಖೆ ವೆಬ್ಸೈಟ್ನಲ್ಲಿ ಪ್ರತಿಯೊಂದು ಡೀಟೇಲ್ಸ್ ತಿಳಿಯುತ್ತೆ. ನಿಮ್ಮದು BPL ಇದ್ದರೆ APLಗೆ ಕನ್ವರ್ಟ್ ಆಗಿದೆಯಾ ಅದು ಕೂಡ ತಿಳಿಯುತ್ತೆ. ಅದನ್ನು ಹೇಗೆ ಚೆಕ್ ಮಾಡ್ಕೊಳ್ಳೋದು ನಿಮಗೆ ಗೊತ್ತಿರಲಿಲ್ಲ ಅಂದರೆ ಕಮೆಂಟ್ ಮಾಡಿ, ಆಹಾರ ಅಂತ ಟೈಪ್ ಮಾಡಿ. ಸೊ ನಾನು ಮತ್ತೊಂದು ವಿಡಿಯೋದಲ್ಲಿ ಅದರ ಬಗ್ಗೆ ಡೀಟೇಲ್ ಆಗಿ ತಿಳಿಸ್ಕೊಡುವಂತಹ ಪ್ರಯತ್ನ ಮಾಡ್ತೀನಿ. ನಿಮ್ಮ ಮೊಬೈಲಲ್ಲಿನೇ ನೀವು ಆರಾಮಾಗಿ 3-4 ಸ್ಟೆಪ್ನಲ್ಲಿ ತಿಳ್ಕೊಳ್ಬಹುದು. ಈಗ ಸ್ನೇಹಿತರೆ, ನಿಮಗೆ ಯಾವ ಯಾವ ಕಾರಣಕ್ಕಾಗಿ ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡ್ತಾ ಇದ್ದಾರೆ ಇದರ ಬಗ್ಗೆ ನಿಮಗೆ ಮಾಹಿತಿ ಸಿಕ್ಕಿರಬಹುದು. ಉಳಿದಂಥವರಿಗೆ, ಎಲಿಜಿಬಿಲಿಟಿಯನ್ನು ಹೊಂದಿದಂಥವರಿಗೆ ಏನು ತೊಂದರೆ ಇಲ್ಲ. ಅದರಲ್ಲಿ 22ನೇ ಕಂತಿನ ಹಣ ಅಂತೂ ಜಮಾ ಆದವರಿಗೆ ಏನು ತೊಂದರೆ ಇಲ್ಲ. ಮುಂದಿನ ದಿನಗಳಲ್ಲಿ ಎಲ್ಲ ದುಡ್ಡುಗಳು ನಿಮಗೆ ಬರ್ತಾನೆ ಇರುತ್ತೆ. ಇನ್ನು BPL ration card ಇದ್ದಂಥವರಿಗೆ ಇನ್ನು ಮೇಲಿಂದ, ಅಂದರೆ ನವೆಂಬರ್ ತಿಂಗಳು ಸ್ಟಾರ್ಟ್ ಆಗ್ತಾ ಇತ್ತು, ಇನ್ನೇನು 15ನೇ ತಾರೀಕಿನವರೆಗೆ ಪ್ರಾರಂಭವಾಗಬಹುದು ರೇಷನ್ ಕೊಡಲಿಕ್ಕೆ. ಸೊ ಅಂತಹ ಒಂದು ಸಂದರ್ಭದಲ್ಲಿ ನಿಮಗೆ 5 kg ಅಕ್ಕಿ ಸಿಗತ್ತೆ. ಇನ್ನು 5 kg ಅಕ್ಕಿಯ ಜೊತೆಗೆ 5 ಐಟಮ್ಸ್ಗಳು, ವಸ್ತುಗಳು, ಅಂದರೆ ಉಪ್ಪು, ಸಕ್ಕರೆ, ಅದೇ ರೀತಿಯಾಗಿ ಗಾಣದ ಎಣ್ಣೆ ಅಂದರೆ ಅಡುಗೆ ಎಣ್ಣೆ ಸಿಗತ್ತೆ. ಅದೇ ರೀತಿಯಾಗಿ ಬೇಳೆ ಕಾಳುಗಳು, ತೊಗರಿ ಬೇಳೆ, ರಾಗಿ ತಿನ್ನುವಂತಹ ಪ್ರದೇಶಗಳಲ್ಲಿ ರಾಗಿ, ಈ ರೀತಿ ಇಂದಿರಾ ಕಿಟ್ನ ಮುಖಾಂತರ ಒಂದು ಕಿಟ್ನಲ್ಲಿ ರೆಡಿ ಆಗಿ ಪ್ಯಾಕೆಟ್ನ ಮುಖಾಂತರ ನಿಮಗೆ ನ್ಯಾಯಬೆಲೆ ಅಂಗಡಿ ಮುಖಾಂತರ ಸಿಗ್ತಾ ಇದೆ. ಇದಕ್ಕೋಸ್ಕರ ನೀವು ಒಂದು ಡಾಕ್ಯುಮೆಂಟ್ಸ್ಗಳನ್ನು ಸಬ್ಮಿಟ್ ಮಾಡಬೇಕಂತೇನಿಲ್ಲ, ಡೈರೆಕ್ಟಾಗಿ ನಿಮಗೆ ನ್ಯಾಯಬೆಲೆ ಅಂಗಡಿಯಲ್ಲಿಯೇ ಸಿಗುತ್ತೆ, ಅಲ್ಲಿಂದ ನೀವು ತೆಗೆದುಕೊಳ್ಬೋದು ಅಷ್ಟೇ. ಸೊ ಯಾರ್ಯಾರು ರೇಷನನ್ನು ತೆಗೆದುಕೊಳ್ತಾ ಇಲ್ಲ ಪ್ರತಿಯೊಬ್ಬರು ಕೂಡ ಮಿಸ್ ಮಾಡದೆ ತೆಗೆದುಕೊಳ್ಳಿ. ಸುಮ್ಮನೆ ರೇಷನ್ ಕಾರ್ಡನ್ನು ರದ್ದು ಮಾಡ್ಕೊಳ್ಬೇಡಿ. ಅನೇಕ ಕುಟುಂಬಸ್ಥರು ರೇಷನ್ ಕಾರ್ಡ್ ಇಲ್ಲ ಅಂತ ಕೊಂಡಿರ್ತಾರೆ. ನೀವು ರೇಷನ್ ಕಾರ್ಡ್ ಇದ್ರೂ ಸಹಿತ ಅಕ್ಕಿ ತೆಗೆದುಕೊಳ್ಳಿಲ್ಲ, ರೇಷನ್ ತೆಗೆದುಕೊಳ್ಳಿಲ್ಲ ಅಂದರೆ ಖಂಡಿತವಾಗಲೂ ನಿಮ್ಮ ರೇಷನ್ ಕಾರ್ಡ್ ರದ್ದಾಗುವಂಥದ್ದು. ಸೊ ಈ ಇನ್ಫಾರ್ಮೇಷನ್ನ ನಿಮಗೆ ತಿಳಿಸಬೇಕಾಗಿತ್ತು. BPL APL ration card ಇದ್ದಂಥವರಿಗೆ ಈ ಒಂದು ವಿಷಯವನ್ನು ತಿಳಿಸಿ. ಒಂದು ವೇಳೆ ನಿಮಗೆ ನ್ಯಾಯಬೆಲೆ ಅಂಗಡಿಯವರು ರೇಷನನ್ನು ಕೊಡಲಿಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದರೆ, ಸರಿಯಾಗಿ ರೇಷನನ್ನು ಕೊಡ್ತಾ ಇಲ್ಲ, 5 kg ಜಾಗದಲ್ಲಿ 3 kg ಕೊಡೋದಾಗಿರಲಿ ಅಥವಾ ಕಿಟ್ಟನ್ನು ಕೊಡಲಿಲ್ಲಪ್ಪ ಮುಂದಿನ ತಿಂಗಳಪ್ಪ ಅಂದರೆ, ಸೊ ನೀವು ಆಹಾರ ಇಲಾಖೆ ವೆಬ್ಸೈಟ್ನಲ್ಲಿ ಹೋಗ್ಬೋದು ಅಥವಾ ಗೂಗಲಲ್ಲಿ ಕರ್ನಾಟಕ ಆಹಾರ ಹೆಲ್ಪ್ಲೈನ್ ನಂಬರ್ ಅಂತ ಸರ್ಚ್ ಮಾಡಿದ್ರೆ ಸಾಕು, ರೇಷನ್ ಕಾರ್ಡ್ ಹೆಲ್ಪ್ಲೈನ್ ನಂಬರ್ ಅಂತ ಒಂದು ಹೆಲ್ಪ್ಲೈನ್ ನಂಬರ್ ಕೂಡ ಸಿಗುತ್ತೆ. ಅದಕ್ಕೆ ಕರೆ ಮಾಡಿ ನೀವು ತಿಳಿಸಬಹುದು ಅವರಿಗೆ, ಈ ರೀತಿ ನಮ್ಮ ಏರಿಯಾದಲ್ಲಿ ನಿಮ್ಮದು ರೇಷನ್ ಸರಿಯಾಗಿ ಕೊಡ್ತಾ ಇಲ್ಲ, ನಮಗೆ ಕಿಟ್ಟನ್ನು ಕೊಡ್ತಾ ಇಲ್ಲ ಅಂತ ಹೇಳಿಬಿಟ್ಟು ತಿಳಿಸಿ. ನಿಮ್ಮ ಜಿಲ್ಲೆ ಯಾವುದು, ತಾಲೂಕು ಯಾವುದು, ಗ್ರಾಮ ಯಾವುದು, ಏರಿಯಾ ಯಾವುದು ಅಂತ ತಿಳಿಸಿದ್ರೆ ಅಲ್ಲಿರ್ತಕ್ಕಂತಹ ಅಧಿಕಾರಿಗಳ ಮೇಲೆ ಆ್ಯಕ್ಷನ್ ತೆಗೆದುಕೊಳ್ತಾರೆ, ಕ್ರಮವನ್ನು ಕೈಗೊಳ್ತಾರೆ. ಆಮೇಲೆ ಹಿಡ್ಕೊಂಡು ನಿಮಗೆ ಸರಿಯಾಗಿ ರೇಷನ್ ಕೊಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಓಕೆನಾ? ಈ ಒಂದು ಇನ್ಫಾರ್ಮೇಷನ್ನ ನಿಮ್ಗೆ ತಿಳಿಸಲೇಬೇಕಾಗಿತ್ತು, ತಿಳಿಸಿದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಶೋನ ಲಿಸನ್ ಬಾಯ್ ಬಿಡಿ ಫ್ರೆಂಡ್ಸ್.